ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ಮ್ಯಾಟ್ರ್ ಬಂದು ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟು ಗುರು. ಏನಪ್ಪಾ ಅಂತ I P L Indian team related ಬೆಂಕಿ ಬೆಂಕಿ ಅಪ್ಡೇಟ್ಗಳು ಬಂದಿದಾವೆ ಅಂತ ಹೇಳ್ಬೇಕು. ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಆಗ್ತಿದ್ದಂಗೆ ಒಂದು ಗಂಟೆ ಥರ ಸಿಂಬಲ್ ಬರುತ್ತೆ, ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಯಾವ ರೀತಿ ಕ್ರಿಕೆಟು, ಯಾವುದೇ ರೀತಿ ಸ್ಪೋರ್ಟ್ಸ್ ಆಗಿರ್ಬೋದು, ಯಾವುದೇ ರೀತಿ ಅಪ್ಡೇಟ್ಗಳು ಕೊಡ್ತಾ ಅಂದ್ರೆ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಏನೇ ಇಷ್ಟ ಆಯ್ತು ಇಲ್ವಾ ಅಂತ ಕಷ್ಟ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಕಮೆಂಟ್ ಮಾಡ್ತಂತ ಒಬ್ರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ. ಕಮೆಂಟ್ ಮಾಡಿ ಗುರು, ಶುರು ಹಚ್ಕೊಳ್ಳಿ. ಕಮೆಂಟ್ ಮಾಡಿದಾರೆ ಇನ್ ಮುಂದೆ ನಾರ ಅಂತ ಹೇಳ್ತೀನಿ. ಮೊದಲನೇ ಅಪ್ಡೇಟ್ ವಿರಾಟ್ ಕೊಹ್ಲಿ ರಿಲೇಟೆಡ್ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಮೂವತ್ತನೇ ತಾರೀಕು ಗೊತ್ತು ರಣಜಿ ಟ್ರೋಫಿ ಅಖಾಡಕ್ಕೆ ಇಳಿತಾರೆ ಅಂತ ಡೆಲ್ಲಿ ಪರವಾಗಿ. ಆಲ್ರೆಡಿ ಪ್ರಾಕ್ಟೀಸ್ ಅಲ್ಲಿ ಮಿಂತಿದ್ರೆ ವಿರಾಟ್ ಕೊಹ್ಲಿ ಮೂವತ್ತನೇ ತಾರೀಕು ಇಳಿಯೋದು ಕನ್ಫರ್ಮ್ ಆಗಿದೆ ಅಂತ ಹೇಳ್ಬೇಕು. ಇಷ್ಟಕ್ಕೆ ಇಂಜುರಿ ಗಿಂಜುರಿ ಅಂತ ಮಾತಾಡ್ತಿದ್ರು, ಯಾವುದೇ ರೀತಿ ಇಂಜುರಿ ಇಲ್ಲ. ವಿರಾಟ್ ಕೊಹ್ಲಿ ಅವರು ಮೂವತ್ತನೇ ತಾರೀಕು ಪಕ್ಕ ಡೆಲ್ಲಿ ಪರವಾಗಿ ಆಡ್ತಾರೆ ಅಂತ ಅಪ್ಡೇಟ್ ಇದೆ, ಕನ್ಫರ್ಮ್ ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನು ಸೆಕೆಂಡ್ ಅಪ್ಡೇಟ್, ಕೆ ಎಲ್ ರಾಹುಲ್ ಐದು ವರ್ಷದ ನಂತರ ಅವರು ಕೂಡ ರಣಜಿ ಟ್ರೋಫಿಗೆ ಕಾಲಿಡ್ತಾ ಇದ್ದಾರೆ. ಅವರು ಕೂಡ ಮೂವತ್ತನೇ ತಾರೀಕು ಆಡ್ತಾರೆ, ಅವ್ರ ಆಟನೂ ಕೂಡ ನೋಡ್ಬೋದು ಅಂತ ಹೇಳ್ತೀನಿ ಗುರು. ಕೆ ಎಲ್ ರಾಹುಲ್ ವಿರಾಟ್ ಕೊಹ್ಲಿ ಒಟ್ಟಿಗೆ ಕೂಡ ಕಾಲಿಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಒಂದೇ ಟೀಮಲ್ಲಿ ಆಡ್ತಾ ಇಲ್ಲ, ಒಟ್ಟಿಗೆ ಕಾಲಿಡ್ತಾ ಇದ್ದಾರೆ ಗುರು. ರಣಜಿ ಟ್ರೋಫಿಗೆ ಇಂಟರ್ನ್ಯಾಷನಲ್ ಆಡುವಂಥ ಪ್ಲೇಸ್ಗಳು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ ಅಪ್ಡೇಟ್ ಬಂದು ಜೈಶಾ ಅವರು I C C secretary ಆದ ನಂತರ, ಸೆಕ್ರೆಟರಿನ ಅದೇನೋ ಸರಿಯಾಗಿ ಬರ್ತಾಯಿಲ್ಲ, ಅದಾದ ನಂತರ ಹನುಮಂತ ಟೆಂಪಲ್ಗೆ ಹೋಗಿದ್ದಾರೆ ಅಂತ ಹೇಳ್ಬೇಕು. ಹನುಮಂತ ಟೆಂಪಲ್ಗೆ ಹೋಗಿ ದೇವ್ರು ಗೀರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಏನೋ ಗೊತ್ತಿಲ್ಲ ಗುರು, ಇಂಡಿಯನ್ ಕ್ರಿಕೆಟರ್ಸ್ ಎಲ್ಲ ದೇವ್ರ ಮೇಲೆ ತುಂಬಾನೇ ಭಾರ ಆಗ್ತಾ ಇದ್ದಾರೆ, ಅದು ಏನ್ ಅಂತ ಗೊತ್ತಿಲ್ಲ. ವಿರಾಟ್ ಕೊಹ್ಲಿ ಸ್ಟಾರ್ಟಿಂಗ್ ಶುರು ಹಚ್ಕೊಂಡ್ರು ಅಂತ ಹತ್ತು ಸೆಂಚುರಿ ಹೊಡೆದ್ರು. ಈಗ ಮತ್ತೆ ವಿರಾಟ್ ಕೊಹ್ಲಿ ಅವರು ಪೂಜೆ ಮಾಡಿದ್ರೆ ಈ ವರ್ಷದ ಆರಂಭದಲ್ಲಿ ಅವ್ರು ಮತ್ತೆ ಎಷ್ಟು ಸೆಂಚುರಿ ಹೊಡಿತಾರೆ ಕಾದ್ ನೋಡ್ಬೇಕು ಗುರು. ಎಲ್ಲರೂ ಕೂಡ ಇಂಡಿಯನ್ ಕ್ರಿಕೆಟರ್ಸ್ ಎಲ್ಲ ದೇವ್ರ ಮೇಲೆ ಭಾರ ಆಗ್ತಾ ಇದ್ದಾರೆ ಅಂತ ಹೇಳ್ಬೇಕು. ಏನಲ್ಲಿ ಒಳ್ಳೇದ್ ಮಾಡ್ಲಿ ಆ ದೇವ್ರೆಲ್ಲ, ಭಗವಂತ ಎಲ್ಲರೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಬಯಸೋಣ. ಇನ್ನು next update moms R C B related ಅಂತ ಹೇಳ್ಬೇಕು. R C B living living stone ಅವರು ಗೊತ್ತಿರ್ಬೋದು, ಆರ್ ಸಿ ಬಿ ತಂಡಕ್ಕೆ ಬಂದ ನಂತರ ಆ ರೀತಿ ಹವಾ ಮೇಂಟೈನ್ ಮಾಡಿದ್ರು. ಆದ್ರೆ ಲಾಸ್ಟ್ ಇನ್ನಿಂಗ್ಸ್ಗಳು ತಾಗುತ್ತು ಅಂತಂದ್ರೆ ಡ್ರಾಪ್ ಆಗಿದ್ದಾರೆ ಲಿವಿಂಗ್ ಸ್ಟೋನ್ ಅಂತ ಹೇಳ್ಬೇಕು. ಲಾಸ್ಟ್ ಆರು ಇನ್ನಿಂಗ್ಸ್ ತಗೋತು ಟಿ ಟ್ವೆಂಟಿಯಲ್ಲಿ ಲಿವಿಂಗ್ ಸ್ಟೋನ್ ಆಯ್ತು ಅಂದ್ರೆ ಒಂದೇ ಒಂದು ಮ್ಯಾಚ್ ಇಪ್ಪತ್ತೆರಡು ರನ್ ಹೊಡೆದಾರೆ ಅಷ್ಟೇ ಬಿಡ್ತು ಅಂತ. ಅದು ಕೂಡ ಮೂವತ್ತು ಬಾಲ್ಗೆ ಇಪ್ಪತ್ತೆರಡು ರನ್ ಹೊಡೆದಾರೆ. ಯಾವ ರೀತಿ ಸ್ಟ್ರೈಕ್ ರೇಟ್ ಇಂಪ್ರೂವ್ ಮಾಡ್ಕೊಂಡಿಲ್ಲ ಲಿವಿಂಗ್ ಸ್ಟೋನ್ ಅಂತ ಹೇಳ್ಬೇಕು. ತುಂಬಾನೇ ಬ್ಯಾಡ್ ಫಾರ್ಮ್ಗೆ ಬಂದಿದ್ದಾರೆ ಆರ್ ಸಿ ಬಿ ಪ್ಲೇಯರ್ಸ್ಗಳು ಅಂತ ಹೇಳ್ಬೇಕು. ಲಿವಿಂಗ್ ಸ್ಟೋನು, ಜೋಕೋ ಬೆತ್ತಲ್ಲು ಮತ್ತೆ ಫಿಲ್ ಸಾಲ್ಟು ಎಲ್ಲ ಕೂಡ ತುಂಬಾನೇ ಕೆಟ್ಟ ಫಾರ್ಮ್ಗೆ ಬಂದ ಅಂತ ಹೇಳ್ಬೇಕು. ಇನ್ನು ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೆ ಫಾರ್ಮಲ್ಲಿ ಇಲ್ಲ. ಬ್ಯಾಟಿಂಗ್ ಲೈನ್ ಅಪ್ ಏನ್ ಗುರು ಈ ರೀತಿ ಆಗೋಗ್ಬಿಟ್ಟಿದೆ. I P L ಶುರು ಆಗೋತ್ತಿಗೆ ಒಳ್ಳೆ ಫಾರ್ಮ್ಗೆ ಬರಲಿ ಅಂತ ಬಯಸೋಣ. ಲಿವಿಂಗ್ ಸ್ಟೋನ್ ಅವರು ಕೂಡ ನಾವು ಅನ್ಕೊಂಡಂತ ಆಟ ಆಡ್ತಾ ಇಲ್ಲ, ಈಗ ಆದ್ಯತೆ ಲೀಗ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಮ್ಯಾಚ್ ಎಲ್ಲ ಆಡ್ತಾ ಅಂತ ಹೇಳ್ಬೇಕು ಗುರು. ಇನ್ನು ನೆಕ್ಸ್ಟ್ ಅಪ್ಡೇಟು ಮಾಮ್ ಸಂಜಯ್ ಅಲ್ಲ A B de Villiers related ಅಂತ ಹೇಳ್ಬೇಕು ಮಾಮ್ಸ್. ಸಂಜಯ್ ಮಜ್ರೇಕರ್ ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದಾರೆ ಅಂತ ಹೇಳ್ಬೇಕು ಎ ಬಿ ಡಿ ವಿಲಿಯರ್ಸ್ ಮತ್ತೆ ಆರ್ ಸಿ ಬಿ ರಿಲೇಟೆಡ್ ಅಂತ ಹೇಳ್ಬೇಕು. ಏನಪ್ಪಾ ಅಂತ ಅಂದ್ರೆ ಎ ಬಿ ಡಿ ವಿಲಿಯರ್ಸ್ ಅವರು ಆರ್ ಸಿ ಬಿ ಟೀಮ್ ಅಲ್ಲಿ ಇದ್ದಿದ್ದು ವೇಸ್ಟ್ ಅಂತ ಹೇಳ್ಬೇಕು. ಯಾಕಂತಾರೆ R C B team A B D ವಿಲಿಯರ್ಸ್ಗೆ suit ಆಗಿತ್ತಿಲ್ಲ. A B D Villiers ಅವರು ಯಾವ್ದಾದ್ರು ಬೇರೆ ಫ್ರಾಂಚೈಸಿಲಿ ಇರಬೇಕಿತ್ತು. ಯಾಕಂತಂದ್ರೆ ಎ ಬಿ ಡಿ ವಿಲಿಯರ್ಸ್ ಅವರು ಇರೋಂಥ ಟ್ಯಾಲೆಂಟ್ ನ ಆರ್ ಸಿ ಬಿ ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. A B D R C B franchise suit ಆಗೋದಿಲ್ಲ. ಎ ಬಿ ಡಿ ಬೇರೆ ಫ್ರಾಂಚೈಸಿಗೆ ಆಡಬೇಕಿತ್ತು ತುಂಬಾನೇ ಚೆನ್ನಾಗಿರೋದು. ಬೇರೆ ಫ್ರಾಂಚೈಸಿಗೆ ಆಡಿತ್ತು ಅಂತಂದ್ರೆ ಎ ಬಿ ಡಿ ಇನ್ನೂ ಕೂಡ ಚೆನ್ನಾಗಿ ಬೆಳೆಯೋರು, ಇನ್ನೂ ಕೂಡ ಅವ್ರ ಹೆಸರುವಾಸಿ ಇನ್ನೂ ಜಾಸ್ತಿ ಆಗೋದು ಅಂತ ಸಂಜಯ್ ಅವರು ಹೇಳಿದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕೆಲಸ ಕಮೆಂಟ್ ಮಾಡಿ ಗುರು. ಎ ಬಿ ಸರ್ ಏನು ದಾಖಲೆ ಮಾಡಿಲ್ಲ ಗುರು. ಆರ್ ಸಿ ಬಿ ರಿಲೇಟೆಡ್ ಬಂದು ಫಾಸ್ಟೆಸ್ಟ್ ಸೆಂಚುರಿ ಹೊಡೆದಾರೆ, ಫಾಸ್ಟೆಸ್ಟ್ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದಾರೆ, ಫಾಸ್ಟೆಸ್ಟ್ ರನ್ ಹೊಡೆದಾರೆ, ಎಲ್ಲರೂ ಕೂಡ ಎ ಬಿ ಸರ್ ಇದ್ದಾರಲ್ಲ ಗುರು ಆರ್ ಸಿ ಬಿ ಟೀಮಲ್ಲಿ ಬಂದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಸಂಜಯ್ ಅವ್ರಿಗೆ ಕಮೆಂಟ್ ಕಮೆಂಟ್ ಮಾಡಿ. ಅವ್ರ ಅಕೌಂಟಲ್ಲಿ ಹೋಗಿ ಆಲ್ರೆಡಿ ರುಬ್ಬಾಗ್ತಾ ಇರ್ತಾರೆ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ಬೇಕು. ಸಂಜಯ್ ಅವ್ರದ ಮಡ್ರಾಕರ್ದವ್ರನ್ನ ಮಡ್ರುತ್ತಾ ಇರ್ತಾರೆ ಅಂತ ಹೇಳ್ಬೇಕು. ಆ ರೀತಿ ಮಾಡಿರ್ತಾರೆ. ಆದ್ರೂ ಕೂಡ ಯಾಕೆ ಆರ್ ಸಿ ಬಗ್ಗೆ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ ಅಂತ ಒಂದು ಕೂಡ ಗೊತ್ತಾಗೋದಿಲ್ಲ. ನಿಮ್ಗೆ ಏನಂತ ಅನ್ಸುತ್ತೆ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬೈ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು. ಅಪ್ಡೇಟ್ಗಳು ಇಷ್ಟ ಆಯ್ತು ಅಂದ್ರೆ ಲೈಕ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.